ದೀರ್ಘಾಯುಷ್ಯು ಮಸ್ತು ಮೇಲಕ್ಕೇಳು ಮಗಳೇ ಮಹಾಭಕ್ತಿಯುತಳೆ.
ಜನಕ.
ಮಗಳೇ ರೇಣುಕಾ, ಅದೇನು ಚೆನ್ನಾಗಿ ಹೇಳು.
ಹೇಳುವೆನ ಕೇಳು. ಕಾಶ್ಮೀರದ ದೊರೆ ನೀನು, ನಿನ್ನ ಕುವರಿಯೋ ರೇಣುಕ ನಾನು. ಕಾಶ್ಮೀರದ ದೊರೆ ನೀನು, ನಿನ್ನ ಕುವರಿಯೋ ರೇಣುಕ ನಾನು. ಶರಣಂಬುವೆ ಶಿರ ಬಾಗುವೆ, ಶರಣಂಬುವೆ ಶಿರ ಬಾಗುವೆ, ಆಶೀರ್ವದಿಸೆನ್ನ ನೀನು ತಂದೆ, ಆಶೀರ್ವದಿಸೆನ್ನ ನೀನು. ಕಾಶ್ಮೀರದ ದೊರೆ ನೀನು, ನಿನ್ನ ಕುವರಿಯೋ ರೇಣುಕ ನಾನು. ಶೃಂಗಾರದ ಮನೆಯೊಳಗೆ ಸಂಗೀತ ನಾಟ್ಯದ ಕಲೆಗೆ, ಶೃಂಗಾರದ ಮನೆಯೊಳಗೆ ಸಂಗೀತ ನಾಟ್ಯದ ಕಲೆಗೆ, ಹೊಸ ಪದಗಳಿಗೆ ಸಪ್ತ ಸ್ವರಗಳಿಗೆ, ಹೊಸ ಪದಗಳಿಗೆ ಸಪ್ತ ಸ್ವರಗಳಿಗೆ ಶ್ರುತಿ ಮಾಡಿದಿ ತಂಬೂರಿಯೊಳಗೆ, ಮಾಡಿದಿ ತಂಬೂರಿಯೊಳಗೆ. ಕಾಶ್ಮೀರದ ದೊರೆ ನೀನು, ನಿನ್ನ ಕುವರಿಯೋ ರೇಣುಕ ನಾನು. ನನ್ನ ಗೆಳತಿಯರೆಲ್ಲರೂ ಕೂಡಿ ನಟರಾಜನ ಕೃಪೆ ಬೇಡೆ. ನನ್ನ ಗೆಳತಿಯರೆಲ್ಲರೂ ಕೂಡಿ ನಟರಾಜನ ಕೃಪೆ ಬೇಡೆ. ಅವ ಭಾವದಿ ನಾಟ್ಯವ ಮಾಡಿ, ಅವ ಭಾವದಿ ನಾಟ್ಯವ ಮಾಡಿ, ಆರ್ವದ ಬಿಟ್ಟು ಬಂದೆ ಓಡಿ ತಂದೆ, ಆರ್ವದ ಬಿಟ್ಟು ಬಂದೆ ಓಡಿ. ಕಾಶ್ಮೀರದ ದೊರೆ ನೀನು ಕುವರಿಯು ರೇಣುಕನ.
ಸೈಲೆನ್ಸ್. ಅಲ್ಲ ಬಾಯಪ್ಪ, ಬಾಣ ಬಿಟ್ಟು ನಮ್ಮನ್ನು ಬಾಯಿ ತೆರೆದಕ್ ಬರೆದಂಗ್ ಮಾಡಿದ್ರಲ್ಲೋ ಮಾರಾಯ. ಸ್ವಲ್ಪ ಬಾಣ ಆ ಕಡೆಗೆ ಬಿಡ್ರೋ ಮಾರಾಯ. ಬಾಣ ಆ ಕಡೆ ಬಿಡ್ರೋ, ಬಾಣ ಆ ಕಡೆ ಬಿಡ್ರೋ.
ತಂದೆ,
ಮಗಳೇ ರೇಣುಕಾ,
ಅರಮಂದಿರದಲ್ಲಿ ಸರಿ ಗೆಳತಿಯರೊಡನೆ ಹಾಡುತ್ತಾ ಪಾಡುತ್ತಾ ನಾಟ್ಯವನ್ನಾಡಿ ನಟರಾಜರ ಕೃಪೆಯನ್ನು ಬೇಡುವ ಸಮಯದಲ್ಲಿ ನಿಮ್ಮ ದೂತನನ್ನ ಕಳಿಸಿ ಎನ್ನನ್ನು ಕರೆಸಿದ ಕಾರಣವೇನು ತಂದೆ?
ಸಮಯದಲ್ಲಿ
ವಿಚಾರ ತಿಳಿಸಿ ಎನ್ನ ಮುಂದೆ.
ಅಮ್ಮ ಎನ್ನ ಮುದ್ದುದ ಮಗಳಾದ ರೇಣುಕಾ, ನೀನು ಶುಚಿರ್ಭೂತಳಾಗಿ ಮಾಡುವ ಗೌರಿ ಪೂಜೆ, ಅತಿಥಿಗಳ ಉಪಚಾರ, ಗುರುಹಿರಿಯರ ಸೇವೆಯೇ ಮಹಾಪಂಡಿತರ ಪ್ರವಚನ ಆಲಿಸುವುದು ತಪ್ಪದೆ ನಡೆಸುತ್ತ ಸೌಖ್ಯದಿಂದಿರು ಮಗಳೇ, ಸದ್ಭಕ್ತಿ ಸಂಪನ್ನೇ.
ಶುಚಿಭೂತಳಾಗಿದ ದಿನವೋ ಗೌರಿ ಪೂಜೆ ಮಾಡುವ ಕ್ರಮವೋ, ಭೂತಳಾಗಿದ ದಿನವೋ ಗೌರಿ ಪೂಜೆ ಮಾಡುವ ಕ್ರಮವೋ, ಅನ್ನದಾನವೋ ಎಲ್ಲ ಅನ್ನ ದಾನ ಎಲ್ಲ ಕಾಲ ಗುರುಪದೇಶದೇ ಎನ್ನ ಮನವೋ, ಗುರುಪದೇಶದೇ ಎನ್ನ ಮನವೋ, ಕಾಶ್ಮೀರದ ದೊರೆ ನೀನು ವೀರ ಕುವರಿಯು ರೇಣುಕ ನಾನು. ತಂದೆ,
ಮಗಳೇ ರೇಣುಕಾ,
ನಿತ್ಯವು ಶುಚಿಭೂತರಾಗಿ ಗೌರಿ ಪೂಜೆಯನ್ನು ಮಾಡುತ್ತಾ ಅನ್ನ ಸಂತರ್ಪಣ, ಗುರು ಹಿರಿಯರ ಸೇವೆ, ಪ್ರವಚನಗಳನ್ನು ಕೇಳುತ್ತಲೇ ಇರುವೆನು. ಜನಕ ಇದೆ ನೋಡು ಎನ್ನ ಕಾಯಕ.
ಅಮ್ಮ ನಂದನೇ, ನೀನು ಇಷ್ಟು ಚಿಕ್ಕ ವಯಸ್ಸಿಗೆ ಬುದ್ಧಿಶಾಲಿಯಾಗಿರುವುದು ಕಂಡು ಎನ್ನ ಮನಕ್ಕೆ ಮಹಾನಂದವಾಯಿತು.
ತಂದೆ,
ಮಗಳೇ ರೇಣುಕಾ, ನಿನ್ನ ಸದ್ಗುಣ ಮೆಚ್ಚಿದೆ ಮೆಚ್ಚಿದೆ. ನಿನ್ನ ಮನೋಬಯಕೆ ಏನಿದಾದಂತ ಕೇಳು, ತಕ್ಷಣ ನಡೆಸಿಕೊಂಡ ಪ್ರೇಮದ ಪುತ್ರಿ ಸದ್ಗುಣ ಚರಿತ್ರೆ.
ಇನ್ನೇನು ಬೇಡಲಿ ನಾನು, ಇಹ ಸಂಪದ ಸಾಕೆನ್ನತಿಹೆನ. ಇನ್ನೇನು ಕೊಡಲಿ ನಾನು, ಇಹ ಸಂಪದ ಸಾಕೆನ್ನುತ್ತಿಹೇನೋ. ತಂದೆ.
ಮಗಳೇ ರೇಣುಕಾ, ಏನಿದಮ್ಮ?
ಒಂದು ವಿಚಾರ. ನಡೆಸಿಕೊಡುವೆಯಾ?
ನಡೆಸಿಕೊಳ್ಳುವುದು ಮಗಳೇ.
ಅಪ್ಪಯ್ಯ.
ಮಗಳೇ ರೇಣುಕಾ, ಅದೇನಮ್ಮ?
ಅದೇನೆಂದರೆ, ಮಲಪ್ರಭ ನದಿಗೆ ಸ್ನಾನಕ್ಕೆ ಹೋಗುವೆನು, ಮಲಪ್ರಭ ನದಿಗೆ ಸ್ನಾನ ಹೋಗುವೆನು, ಅನುಮತಿ ಕೊಡ ಪಿತನೇನು ತಂದೆ, ಅನುಮತಿ ಕೊಡ ಪಿತನೇನು, ಕಾಶ್ಮೀರದ ದೊರೆ ನೀನು, ನಿನ್ನ ಕುವರಿಯೋ ರೇಣುಕ ನಾ. ತಂದೆ,
ಮಗಳೇ ರೇಣುಕಾ,
ಕಾಶ್ಮೀರದಲ್ಲಿರುವ ಸಿರಿ ಸಂಪತ್ತೇ ನಮಗೆ ಸಾಕಾಗಿರುವುದು ಅಪ್ಪಯ್ಯ.
ಮಗಳೇ ರೇಣುಕಾ,
ಆದ್ರೆ ಒಂದು ವಿಚಾರ.
ಅದೇನಿದಮ್ಮ?
ಮಲಪ್ರಭ ನದಿಗೆ ಸ್ನಾನ ಸಂಧಾನ ವಂದನೆ ಮಾಡಿಕೊಂಡು ಬರುವುದಕ್ಕೆ ಹೋಗುವೆನು.
ಹೌದಾ ಮಗಳೇ?
ಅನುಮತಿಯನ್ನು ಕೊಡಬೇಕೆಂದು ಬೇಡಿಕೊಳ್ಳುವೆನ ತಂದೆ. ಈ ಚಿಕ್ಕ ಮಾತನ್ನು ಕೇಳುವುದಕ್ಕಾಗಿ ಅಲ್ಲಿಂದ ಇಲ್ಲಿವರೆಗೂ ಬಂದೆ.
ಅಮ್ಮ ಎನ್ನ ಪ್ರೀತಿಯ ಮುದ್ದು ಮೋಹಕ್ಕೆ ಪಾತ್ರಳಾದ ರೇಣುಕಾ, ಇದೇನು ದೊಡ್ಡ ಮಾತಂದು ಎನ್ನನ್ನು ಕೇಳುವೆ.
ಜನಕ,
ನಿನಗೆ ಸಮ್ಮತವಾದ ಕಾರ್ಯ ನನಗೆ ಸಮ್ಮತವಲ್ಲವೇ?
ಹಾ,
ನೀನು ಈಗಲೇ ಮಲಪ್ರಭ ನದಿಗೆ ತೆರಳಿ ಸ್ನಾನ ಸಂಧ್ಯಾ ವಂದನೆ ಮಾಡಿಕೊಂಡು ಬಾ ಮಗಳೇ. ಸತ್ಕೀರ್ತಿ ಸಂಪನ್ನ ಸಂಬರಳು.
ಹಾಗೆ ಆಗಲಿ ಜನಕ.
ಧಿತ್ತ ಧಕ್ಕ ಧತ್ತ ತಡ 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 ಗಿಡ ಗಿಡ ಧಿತ್ತ.
ಓಂ ನಮಃ ಶಿವಾಯ.
ಏ ಯಜಮಾರ, ತಿಳಿತೈತಿ ಇಲ್ಲಿ ಪೆಟ್ಟಿಗೆ ಬೀಳ್ತಾವ ಆಟ ನಿಂದ್ರ ತಿಳಿತೈತಿಲ್ಲ ನಿನಗೆ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಶಂಭೋ ಶಿವಶಂಕರ ದೇವ ಧ್ಯಾನವ ದೈವಿವೇ ನಿರಂತರ, ಧ್ಯಾನವ ದೈವಿ ನಿರಂತರ. ಶಂಭೋ ಶಿವಶಂಕರ ದೇವ ಧ್ಯಾನವ ದೈವಿ ನಿರಂತರ, ದಾನವ ದೈವಿ ನಿರಂತರ. ಅನುದಿನ ಭಜಿಸುವೆ ನಿನ್ನಯ ನಾಮವ, ಅನುದಿನ ಭಜಿಸುವೆ ನಿನ್ನಯ ನಾಮವ, ಕರುಣಯ ತೋರಿ ರಕ್ಷಿಸು ದೇವಾ, ಕರುಣಯ ತೋರಿ ರಕ್ಷಿಸು ದೇವಾ, ಬೇಗನ ಪರಿಹರಿಸು ಭವಬಂಧನವ, ಬೇಗನ ಪರಿಹರಿಸು ಭವಬಂಧನವ, ನಂಬಿದೆ ನಿನ್ನಯ ದಿವ್ಯ ಪಾದವ, ನಂಬಿದೆ ನಿನ್ನಯ ದಿವ್ಯ ಪಾದವ, ಶಂಭೋ ಶಿವಶಂಕರ ದೇವಾ, ದಾನವ ದೈವಿ ನಿರಂತರ, ದಾನವ ದೈವಿ ನಿರಂತರ, ಶಂಭೋ ಶಿವಶಂಕರ ದೇವಾ, ದಾನವ ದೈವಿ ನಿರಂತರ.
ಕೇಳಿದ ಸ್ವಾಮಿ ಸಜ್ಜನ ಪ್ರೇಮಿ.
ಎಲ್ಲ ಮಾನವ ದಿಗ್ಮಲಯದ ಮುನ್ನುಗ್ಗಿ ಬರುವ ಷಡ್ವರ್ಗ ಗುಣಗಳಿಗೆ ಬಲಿಯಾಗಿ ದಯಾಧರ್ಮ ವಿಚಾರವಿಲ್ಲದೆ ಹಿಂಸೆ ಹಿಂಸೆ ಭೇದ ಭಾವವನ್ನು ಹರಿಯದ ಮದ ಮೂರ್ಖರ ಗರ್ವ ಹರಣವನ್ನು ಮಾಡಿ ಎನ್ನ ಪಣಿಯೋಳ ಉದಯಿಸಿದ ಕ್ರೋಧಾಗ್ನಿ ದಹಿಸಿ ದುಷ್ಟರ ಅಟ್ಟಾಸವಂ ನಷ್ಟಗೊಳಿಸಿ ಋಷಿ ಸಮುದಾಯದೊಳ ಕ್ರೋಧಾಗ್ನಿಯಿಂದ ವರಿಸಿದ ಪ್ರಬಲ ಪ್ರಖ್ಯಾತನಂಸಿ ಅಷ್ಟ ಮದಗಳ ಮೆಟ್ಟಿ ದುಷ್ಟ ಗುಣಗಳಂ ಕುಟ್ಟಿ ಪಂಚಾಕ್ಷರಿ ಎಂಬ ತಾರಕ ನಾಮಂ ಪಠಿಸುತ್ತಾ ಯಾವುದೋ ಮುನಿ ರೊಂದದೊಳಂ ಶ್ರೇಷ್ಠ ಕಲಿ ತಿಲಕನಂದ ದಾರೆಂದು ಕೇಳುವ ನೀನು ದಾರಸುತ್ತ ಕೇಳು ನಿನ್ನ ಮೊದಲು ನಾಮಾಂಕಿತ.
ಸ್ವಾಮಿ, ಸಾರಥಿ ಸಾರಥಿ ಎನ್ನುತ್ತಾರೆ ದೇವ, ಹೇಳಿಕೊಂಡು ಬರಬೇಕು ನಿಮ್ಮ ನಾಮಾಂಕಿತವ.
ಎಲ್ಲ ಸಾರಥಿ ನಮ್ಮ ನಾಮಾಂಕಿತವೇನೆಂದು ಕೇಳಿದೀಯ?
ದೇವ, ಹೌದು ದೇವ.
ಸಿಟ್ಟಿನೋಳ ಉತ್ಕೃಷ್ಟ ತರವಾದ ಭೃಗುಮುನಿಯ ವಂಶೋದ್ಭವ, ಈ ಶ್ರೇಷ್ಠ ಏಳು ನಾವೇ ಬಲಿಷ್ಠರೆಂದು ವಿಜೃಂಭಿಸಿ ಬರುವ ಮೂರ್ಖರನ್ನು ಎನ್ನ ಮಂತ್ರೋಪಗದ ಧ್ವಂಸಗೊಳಿಸಿ ಶ್ರೇಷ್ಠ ಬ್ರಾಹ್ಮಣ ಕುಲೋತ್ಪನ್ನನಾಗಿ ಕಂಗಳಿಸುವ ಯಾಗ ಯಜ್ಞಾದಿಗಳನ್ನು ಪೂರೈಸಿ ಮುನಿಗಳ ತಪಸ್ಸಿಗೆ ಬರುವ ವಿಘ್ನಗಳನ್ನು ನಿವಾರಿಸಿ ರುಚಿಕ ಮುನಿಯ ಪುತ್ರ ಸದಮಲ ಗಾತ್ರ ಅಗ್ನಿಯಂತೆ ಪ್ರಜ್ವಲಿಸುವ ಕ್ರೋಧಾಗ್ನಿಯ ಮುಖ ಮಂಡಲಗಳನ್ನು ಧರಿಸಿ ಮುನಿ ಕುಲೋತ್ಪನ್ನನಾದರೂ ದುಷ್ಟ ಗುಣದವರ ಗರ್ವಗಳ ಮರಣ ಮಾಡುವ ಕಾಯಕಮನಸರಿಸಿ ಪ್ರಜ್ವಲಿಸುವ ಜಮದಗ್ನಿ ಎಂಬ ಮಹಾಮುನಿಯರಂತೆ ತಿಳಿಯಲ ಈ ಸಾರಥಿ ಈ ಧೀರ ಮುನಿಯವರ ನಾಮಾಂಕಿತ ರೀತಿ.
ಜಮದಗ್ನಿ ಮಹಾಮುನಿಗಳು ನೀವಾದರೆ ಈ ಸಭಾಮಂದಿರಕ್ಕೆ ಬಂದ ಕಾರಣವೇನು ದೇವಾ ದಿವ್ಯ ಪ್ರಭಾವ?
ಎಲ್ಲ ಸಾರಥಿ ಈ ಸಭಾ ಮಧ್ಯಕ್ಕೆ ಬಂದ ಕಾರಣವೇನೆಂದರೆ ಎನ್ನ ಕರ ಕಮಲದಲ್ಲಿ ಕಮಂಡಲವನ್ನು ಪಿಡಿದು ಅಭಿಮಂತ್ರಿಸಿದ ಜಲವನ್ನು ಪ್ರೋಕ್ಷಿಸಿ ಎನ್ನ ಆಶ್ರಮಕ್ಕೆ ಬರುವ ಭಕ್ತರನ್ನು ರಕ್ಷಿಸುವ ಕಾರಣ ಭರಣವಾಯಿತು ಕಂಡಿಯ ಸಾರಥಿ.
ದೇವಾ, ಏನು ದೇವ?
ತಿಳಿಯತೇ ಒಂದು ಸಂಗತಿ
ತಿಳಿಯಿತು ಭೂಪತಿ, ಮುಂದೇನು ಸಂಗತಿ?
ಎಲ್ಲ ಸಾರಥಿ ಪ್ರತಿದಿನವೂ ಪೂಜೆಗೆ ಅನುಗುಣವಾಗಿ ಸ್ಥಾನ ಸಂಧೆ ವಂದನೆ ಮಾಡುವ ತಪಸ್ಸನ್ನು ಆಚರಿಸುವ ಮಲಪ್ರಭ ನದಿಗೆ ಹೊರಡುವೇನು ಸಾರಥಿ, ಅತಿ ಜಾಗೃತಿ.
ದೇವಾ, ಒಳ್ಳೆಯದು ದೇವ.
ತಂದೆ ಅನುಮತಿಯನ್ನು ಪಡೆದುಕೊಂಡು ಬಂದೆನು. ಸ್ನಾನ ಸಂಧಾನ ವಂದನೆ ಮಾಡಿಕೊಂಡು ಹೋಗುವೆನು.
ನಮ ಶಿವಾಯ. ಓಂ ನಮ ಶಿವಾಯ. ಓಂ ನಮ ಶಿವಾಯ.
ಅಯ್ಯೋ ಶಿವ ಶಿವ, ಯಾವುದೋ ಒಂದು ಮೊಸಳೆಯೋ ಎನ್ನನ್ನು ನುಂಗಲು ಪ್ರಯತ್ನಿಸುತ್ತಿರುವುದು.
ನಮ ಶಿವಾಯ. ಓಂ ನಮ ಶಿವಾಯ.
ಯಾರಾದರೂ ಬನ್ನಿರಿ, ಎನ್ನ ಪ್ರಾಣ ರಕ್ಷಣೆಯನ್ನು ಮಾಡಿರಿ, ಎನ್ನನ್ನು ಕಾಪಾಡಿರಿ, ಕಾಪಾಡಿರಿ.
ಓಂ ನಮ ಶಿವಾಯ. ಆಹಾ, ಇದೇನು ವಿಚಿತ್ರ! ನದಿಯಲ್ಲಿ ಯಾರೋ ಅಘೋರದನಿ ಕೇಳಿ ಬರುತ್ತದೆ. ಸ್ನಾನ ಮಾಡುವ ಸಮಯದಿ ಮೊಸಳೆಯ ಬಾಯಿಗೆ ಸಿಲುಕಿ ಆಪತ್ತಿನಲ್ಲಿರುವಂತೆ ಕಾಣುತ್ತದೆ. ಬೇಗನೆ ಹೋಗಿ ನಾನು ಅಭಿಮಂತ್ರಿಸಿದ ಜಲದಿಂದ ಮೊಸಳೆಯ ಬಂಧನ ಬಿಡಿಸಿ ಅರ್ಥನಾದ ಗೈರವಂ ರಕ್ಷಣೆ ಮಾಡುವೆ. ದಯ ಎಂಬ ಧರ್ಮದ ಮೂಲವಂ ತೋರುವೆ.
ಮುನಿವರ್ಯ,
ರಾಜಕುಮಾರಿ,
ಸಮಯಕ್ಕೆ ಸರಿಯಾಗಿ ಬಂದು ಎನ್ನ ಪ್ರಾಣ ರಕ್ಷಣೆಯನ್ನ ಮಾಡಿದ ಪರಮಾತ್ಮನು ನೀವು. ನೀನು ಯಾರು? ನಿನ್ನ ಹೆಸರೇನು? ಈ ಮಲಪ್ರಭ ನದಿಗೆ ಬಂದ ಕಾರಣವೇನು ಮುನಿವರ್ಯ? ತಿಳಿಸು ನಿನ್ನಾಚಾರ್ಯ.
ಆಹೇ ಆಹೇ, ಹೌದೇನು ರಾಜಕುಮಾರಿ, ಹೇಳುವಿನ ಕೇಳು. ನೀನ್ಯಾರೆಂಬುವುದು ತಿಳಿಸೋ ವಿಷಯವ ಕೇಳುವೆನೋ ಬೇಗ, ನೀನಾರೆಂಬುದು ತಿಳಿಸು ನೀನೀಗ. ನೀನಾರೆಂಬುದು ತಿಳಿಸು ನೀನೀಗ, ನೀನಾರೆಂಬುದು ತಿಳಿಸು ನೀನೀಗ. ವಿಷಯವ ಹೇಳುವೆನೋ ಬೇಗ, ಎನ್ನಯ ವಿಷಯವ ಹೇಳುವೆನೋ ಬೇಗ, ನೀನಾರೆಂಬುದು ತಿಳಿಸು ನೀನೀಗ. ರಾಜಕುಮಾರಿ, ಚೆನ್ನಾಗಿ ಕೇಳು.
ಸ್ವಾಮಿ, ಹೇಳು ಮುನಿವರ್ಯ.
ದೇವ ಮುನಿವರನು ಜ್ಞಾನವುಳ್ಳವನು. ರಾಜಕುಮಾರಿ, ಚೆನ್ನಾಗಿ ಕೇಳು.
ಸ್ವಾಮಿ, ಹೇಳು.
ಹಲೋ.
ದೇವ ಮುನಿವರನು ಜ್ಞಾನವುಳ್ಳವನು, ರುಚಿಕ ಮಹಾಮುನಿಯ ವರಪುತ್ರನು ನಾನು. ರುಚಿಕ ಮಹಾಮುನಿಯ ವರಪುತ್ರನು ನಾನು. ಎನ್ನಯ ಹೆಸರನು ಪಸರಿಸುವೆನು ನಾನು. ರಾಜಕುಮಾರಿ, ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳುವೆ.
ಎನ್ನಯ ಹೆಸರನು ಪಸರಿಸುವೆನು ನಾನು, ಜಮದಗ್ನಿ ಎಂಬ ಕಡು ವೀರನು ನಾನು, ಜಮದಗ್ನಿ ಎಂಬ ಕಡು ವೀರನು ನಾನು. ನೀನಾರೆಂಬುದು ತಿಳಿಸು ನೀನೀಗ, ನೀನಾರೆಂಬುದು ತಿಳಿಸು ನೀನೀಗ. ಆಹೇ ರಾಜಕುಮಾರಿ ನಾಟ್ಯ ಮಯೂರಿ, ನಾನು ದಾರೆಂದರೆ ಜೃಂಭ ಜಂಬೋಳಿ ರಿಪುಗಳೆಂಬ ಪುಂಡರ ಶಿಕ್ಷಿಸುವ ಜಮದಗ್ನಿ ಎಂಬ ಮುನಿವರ ಕಡುಧೀರ ದಾನ ಸಂಧ್ಯವನ್ನು ಮಾಡುವ ಈ ಮಲಪ್ರಭ ನದಿಗೆ ಬಂದಿರುವೆನು.
ಮುನಿವರ್ಯ. ಯಾರು?
ನೀನು ಯಾರು? ನಿನ್ನ ಹೆಸರೇನು? ಚಂದದಿಂದ ಪೇಳು ಜಡತ್ ಗಾಂಧಿ, ನೀನು ಓರ್ವಳು ಈ ನದಿಗೆ ಅದಕ್ಕೆ ಬಂದಿ?
ಮುನಿವರ್ಯ.
ರಾಜಕುಮಾರಿ, ನೀನು ದಾರು?
ನಾನು ಯಾರೆಂದು ಕೇಳಿದೆಯಾ? ಹೇಳುವೆನೆ ಕೇಳು.
ಚೆನ್ನಾಗಿ ಹೇಳು.
ಎನ್ನಯ ಮನದಿಹ ಮರ್ಮವ ತಿಳಿಸುವೆನ ಜಮದಗ್ನಿ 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 ಓ ಜಮದಗ್ನಿ. ಎನ್ನಯ ವಿಷಯ ಮನದಿಹ ಮರ್ಮವ ತಿಳಿಸುವೆನು ಜಮದಗ್ನಿ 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 ಓ ಕಾಶ್ಮೀರದ ಅರಸನ ರೇಣುಕ ರಾಜನ ಕುವರಿ ರೇಣುಕನಾದ ಮಲಪ್ರಭಾ ನದಿಗೆ ಎಂದು ಸ್ನಾನಕ್ಕೆಂದು ಬಂದೆನು. ದೇವ,
ರಾಜಕುಮಾರಿ,
ಪ್ರಾಣ ಉಳಿಸಿದೆ ಎಲ್ಲ ರಕ್ಷಿಸಿ, ಪ್ರಾಣ ಉಳಿಸಿದೆ ಎಲ್ಲ ರಕ್ಷಿಸಿದೆ ದೇವ.
ರಾಜಕುಮಾರಿ,
ನಿನಗೆ ನಾ ಶರಣಾದೆ, ನಿನಗೆ ನಾ ಶರಣಾದೆ. ಎನ್ನಯ ವಿಷಯವೇನು ಮನದಿಹ ಮರ್ಮವ ತಿಳಿಸುವೆನು. ಜಮದಗ್ನಿ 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 ಓ ಜಮದಗ್ನಿ. ಮುನಿವರ್ಯ, ನಾನು ದಾರಂದರೆ ಕಾಶ್ಮೀರದ ಅರಸನ ರೇಣುಕ ರಾಜನ ಕುವರಿಯು, ನನ್ನ ಹೆಸರು ರೇಣುಕ ಎಂದು ಕರೆಯುವರು.
ರಾಜಕುಮಾರಿ, ನೀನು ದಾರು? ಹೌದೇನು ರೇಣುಕಾ?
ತಂದೆ ಅನುಮತಿಯನ್ನು ಪಡೆದುಕೊಂಡು ಮಲಪ್ರಭ ನದಿಗೆ ಸ್ನಾನಕ್ಕೆ ಬಂದಾಗ ಎನ್ನ ಪ್ರಾಣ ರಕ್ಷಣೆಯನ್ನು ಮಾಡಿದ ತಮ್ಮನ್ನು ಅರಮಂದಿರಕ್ಕೆ ಕರೆದುಕೊಂಡು ಹೋಗಿ ಆದರಿಸಿ ಸತ್ಕರಿಸಬೇಕೆಂದುಕೊಂಡಿರುವೆನು.
ರೇಣುಕರಾಜ.
ಅರಮಂದಿರಕ್ಕೆ ಹೋಗೋಣ ಬಾ ದೇವ, ನೀನೇ ಮಹಾನುಭಾವ.
ಅಹೇ ರೇಣುಕಾ, ನಿನ್ನ ಅಪೇಕ್ಷೆಯಂತೆ ನಿಮ್ಮ ಹರಮಂದಿರಕ್ಕೆ ಹೋಗೋಣ ನಡಿ ರೇಣುಕಾ.
ಮುನಿವರ್ಯ,
ನಿನ್ನ ಮನೆಯ ಎನ್ನ ಕಾಯಕ.
ಹಾಗೆ ಆಗಲಿ ದೇವ.